Kempegowda ಏರ್ಪೋರ್ಟ್ನಲ್ಲಿ ಭದ್ರತಾ ಲೋಪವಾಯಿತಾ? ಏರ್ಪೋರ್ಟ್ ರನ್ವೇಗೆ ಬೀದಿ ನಾಯಿಗಳು ನುಗ್ಗಿಬಿಟ್ಟಿವೆ. ಇಲ್ಲಿ ವಿಮಾನಗಳ ಹಾರಾಟದ ವೇಳೆಯೇ ನುಗ್ಗಿರೋದು ಎರಡು ನಾಯಿಗಳಲ್ಲಿ. ಫ್ಲೈಟ್ಗಳ ಬಳಿ ಓಡಾಡಿವೆ ಬೀದಿ ನಾಯಿಗಳು. ಕೆಲಕಾಲ ಏರ್ಪೋರ್ಟ್ನಲ್ಲಿ ಆತಂಕ ಸೃಷ್ಟಿಯಾಗಿತ್ತು. ಏನ್ರಿ ಒಂದು ನಾಯಿ ಬಂದ್ಬಿಟ್ರೆ ಏನಾಗ್ಬಿಡುತ್ತೆ ಅಂತಲೂ ಇರುತ್ತೆ. ಇನ್ನೊಂದು ಕಡೆ ಒಂದು ನಾಯಿ ಬರುವುದಲ್ಲ ವಿಷಯ, ಒಂದು ವಿಮಾನವನ್ನೇ ಅಲ್ಲೋಲ ಕಲ್ಲೋಲ ಮಾಡಾಕ್ಬಿಡುತ್ತೆ. ಬರ್ಡ್ ಹಿಟ್ ಅಂತಾರಲ್ಲ, ವಿಮಾನ ಟೇಕ್ ಆಫ್ ಆಗಬೇಕಾದ್ರೆ ಯಾವ್ದಾದ್ರು ಹದ್ದು ಬೇರೆ ಪಕ್ಷಿನೋ ಬಂದು ಅದಕ್ಕೆ ತಾಕಿಬಿಟ್ರೇ ವಿಮಾನದಲ್ಲಿ ದೊಡ್ಡ ಮಟ್ಟದ ಸಮಸ್ಯೆ ಕಾಣಿಸ್ಕೊಂಡು ಬಿಡುತ್ತೆ. ರನ್ವೇಲಿ ಈ ಥರ ನಾಯಿ ಬಂತು, ಅದೇನೋ ಅದು ವೀಲ್ಗೆ ಏನಾದರೂ ಸಿಕ್ಕಾಕೊಳ್ತು, ಇನ್ಯಾವುದೋ ಸಮಸ್ಯೆ ಆಯಿತು, ಅಲ್ಲೋಲ ಕಲ್ಲೋಲ ಅಲ್ವಾ? ಸೊ ಹಾಗಾಗಿ ಈ ಏರ್ಪೋರ್ಟಲ್ಲಿ ಈ ಥರ ನಾಯಿಗಳು ಹೇಗೆ ಓಡಾಡ್ತಾ ಇವೆ, ಆತಂಕ ಸೃಷ್ಟಿಯಾಗಿದೆ ಇಲ್ಲಿ. ಒಂದು ಕಡೆ ಕೂಡಲೇ ಸಿಬ್ಬಂದಿ ಅಲರ್ಟ್ ಆಗ್ತಾರೆ, ಹರಸಾಹಸ ಪಟ್ಟು ನಾಯಿಗಳನ್ನು ಸಿಬ್ಬಂದಿ ಒಂದು ಕಡೆ ಸೆರೆ ಹಿಡಿದಿದ್ದಾರೆ.